ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವಿಡಿಯೋ. ಮಕ್ಕಳು ಊರಿಗೆ ಹೋಗಿದ್ದಾರೆ. ಹಾಗೆ 7ನೇ ತಾರೀಕು ಭಾನುವಾರ. ಸೊ ಇನ್ನೇನು ನಾಳೆ ನಾಡಿದ್ದು ಹಬ್ಬ ಇದೆಯಲ್ಲ, ಯುಗಾದಿ ಹಬ್ಬ. ಹಾಗಾಗಿ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಧೂಳೆಲ್ಲ ಹೊಡಿತಾ ಇದ್ದೀನಿ. ಹಾಗೆ ಧೂಳು ಹೊಡೆದು ಬೆಡ್ಶೀಟು, ಸ್ಕ್ರೀನ್ಗಳು ಅಂದರೆ ವಿಂಡೋ ಸ್ಕ್ರೀನು ಇದು ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ದೀನಿ. ಅದು ತುಂಬ ಕ್ವಶನ್ಸ್ನ ಕೇಳ್ತಾಯಿದ್ರಿ, ಹಾಗಾಗಿ ತುಂಬ ಕಮೆಂಟ್ಸ್ ಕೂಡ ಬರ್ತಿತ್ತು ಈ ವಿಡಿಯೋಗೆ. ಹಾಗೆ ಆ ವಿಡಿಯೋನ ಪೂರ್ತಿ ಆಗಿ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ಅಂದರೆ ನಿಮ್ಮ ಏನೇನು ಕ್ವಶನ್ಸ್ ಇದೆ ಆ ಕ್ವಶನ್ಸಿಗೆ ಇದರಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ಏನು ಕ್ವಶನ್ಸ್ ಅಂತ ಹೇಳ್ಬಿಟ್ಟು ತಮ್ನೈಲ್ ನೋಡಿ ನಿಮಗೆ ಗೊತ್ತಿರುತ್ತೆ. ಹೌದು, KSTDC ತಿರುಪತಿ ಪ್ಯಾಕೇಜ್ ಬಗ್ಗೆ ತುಂಬ ಅಂದರೆ ತುಂಬ ಡೌಟ್ಸು ಹಾಗೆ ಕ್ವಶನ್ಸು ಎಲ್ಲ ನೀವು ಕೇಳ್ತಾಯಿದ್ರಿ ಅಲ್ವಾ? ಹಾಗಾಗಿ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಆನ್ಸರು ಸಿಗುತ್ತೆ. KSTDC ಅಂತ ಹೇಳ್ಬಿಟ್ಟು ನೀವು ಆನ್ಲೈನಿಗೆ ಹೋದರೆ ಅದರಲ್ಲಿ ನಿಮ್ಮ ಟಿಕೆಟ್ನ ಬುಕ್ ಮಾಡ್ಕೋಬೋದು. ಸ್ಟಾರ್ಟಿಂಗು 2300ರಿಂದ ಇದೆ. 2300, 2400, 2450 ಹಾಗೆ 2500 ಈ ರೀತಿ ನಿಮ್ಮ ಪ್ಯಾಕೇಜು ಇರುತ್ತೆ. ನೀವು ಯಾವ ಪ್ಯಾಕೇಜ್ ಬೇಕು ನಿಮಗೆ ನೋಡಿ ಸೆಲೆಕ್ಟ್ ಮಾಡ್ಕೋಬೋದು. ನಾನು ನೋಡಿದ್ದ ಡೇಟಿಗೆ ಸ್ಟಾರ್ಟಿಂಗ್ ಇತ್ತು. ಅಂದರೆ ನಾನು ಬುಕ್ ಮಾಡೋದಕ್ಕೆ ಮುಂಚೆ 2300, 400 ಪ್ಯಾಕೇಜ್ ಇತ್ತು. ಆದರೆ ನೋಡೋಣ ಅಂದರೆ ನಮ್ಮದು ಲೇಡೀಸ್ ಡೇಟಾ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡು ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡೋಕ್ಕೆ ಹೋಗೋ ಅಷ್ಟೊತ್ತಿಗೆ ಆ ಪ್ರೈಸ್ ಇರೋವಂಥ ಪ್ಯಾಕೇಜು ಖಾಲಿ ಆಗಿಬಿಟ್ಟಿತ್ತು. ಅಂದರೆ ಎಲ್ಲ ಬುಕ್ ಆಗೋಗ್ಬಿಟ್ಟಿತ್ತು. ಸೊ ಇದು ಅಮೌಂಟು 2500 ಮಾತ್ರ ಖಾಲಿ ಇತ್ತು. ಸೊ ಅದನ್ನೇ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬುಕ್ ಮಾಡಿದೆ 2500 ನಾನು ಹೋಗಿದ್ದು. ಹಾಗೆ ಇಲ್ಲಿ ಯಶವಂತಪುರ ಇರುತ್ತಲ್ವ, ಸೊ ಯಶವಂತಪುರದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಹೋಗೋದು. ಯಾಕಂದರೆ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಅಂತ ಆಫೀಸ್ದು ಅಂದರೆ ಪಿಕಪ್ ಇರೋದು ಫಸ್ಟ್ ಸ್ಟಾರ್ಟಿಂಗ್ ಇರೋದೇ ಯಶವಂತಪುರದಲ್ಲಿ. ಯಾಕಂದರೆ ಯಶವಂತಪುರ ಬಸ್ ಡಿಪೋ ದೊಡ್ಡದಿದೆ, ಹಾಗಾಗಿ ಯಶವಂತಪುರದಿಂದನೇ ಪಿಕಪ್ ಇರುತ್ತೆ. ಆ ಮೆಜೆಸ್ಟಿಕ್ಕಲ್ಲಿ ಫಸ್ಟ್ ಪಿಕಪ್ ಇರೋದಿಲ್ಲ. ನೀವು ಯಶವಂತಪುರ ನಿಯರೆಸ್ಟ್ ಆದರೆ ನೀವು ಯಶವಂತಪುರದಲ್ಲಿ ಬರ್ಬೋದು. ಹಾಗೆ ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡುವಾಗ ನಿಮ್ಮ ಫೋನ್ ನಂಬರು, ನಿಮ್ಮ ಆಧಾರ್ ಕಾರ್ಡು ಎಲ್ಲನೂ ಕೇಳುತ್ತೆ. ಹಾಗೆ ನೀವು ಹೋಗುವಾಗ ಕೂಡ ನಿಮ್ಮ ಐಡಿನ ತೊಗೊಂಡು ಹೋಗಬೇಕು, ಹಾಗೆ ಟಿಕೆಟ್ನು ಕೂಡ ತೊಗೊಂಡು ಹೋಗಬೇಕು. ಆದಷ್ಟು ಟಿಕೆಟ್ನ ಪ್ರಿಂಟ್ ತೊಗೊಂಡು ಹೋಗಿ.
ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ನಿಮ್ಮ ಹೆಸರು, ಅಡ್ರೆಸ್ಸು, ಫೋನ್ ನಂಬರು ಎಲ್ಲನೂ ಹಾಕಿ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ನೀವು ಸ್ಟಾರ್ಟಿಂಗೇ ಪೇ ಮಾಡಬೇಕು ಆನ್ಲೈನಲ್ಲಿ ನೀವು ಪೇ ಮಾಡುವಾಗಲೇ. ಸೊ ಪೇ ಆಗಿ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಬುಕ್ ಆಗಿರೋದು ಟಿಕೆಟು PDF ಕೂಡ ಬರುತ್ತೆ. ಅದನ್ನು ಪ್ರಿಂಟೌಟ್ ತೆಗೆದು ಇಟ್ಕೊಂಡ್ರೆ ಸಾಕು. ಹಾಗೆ ಒಂದು ತಿಂಗಳು ಮುಂಚೆಯೇ ಬುಕ್ ಮಾಡಬೇಕಾಗುತ್ತೆ, ಯಾಕಂದರೆ ಆ ಟೈಮಿಗೆ ಬೇಗ ಬೇಗ ಇರೋದಿಲ್ಲ, ಬೇಗ ಬುಕ್ ಮಾಡ್ಕೊತಾರೆ. ಹಾಗೆ ನಾನು ಹೋಗಿದ್ದು ಶ್ರಾವಣದಲ್ಲಿ ಆಗಿದ್ದರಿಂದ ನನಗೆ ಅದೇ ಪ್ರೈಸು 2750ವರೆಗೂ ಇತ್ತು, 2500ರಿಂದ. ಬಟ್ ಇವಾಗ ಕಮ್ಮಿ ಇದೆ. ಅಂದರೆ ಅದು ಮಾಸ ಇರಲ್ವಲ್ಲ, ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಇಷ್ಟವಾದ ಮಾಸ ಅಂದರೆ ಶ್ರಾವಣ ಮಾಸ ಅಲ್ವಾ. ಸೊ ಹಾಗಾಗಿ ಆ ಟೈಮಲ್ಲಿ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ಆ ಟೈಮಲ್ಲಿ ಸ್ವಲ್ಪ ಪ್ರೈಸಸ್ಸು ವೇರಿಯೇಷನ್ ಇರುತ್ತೆ. ನೀವು ಕೂಡ ಅಷ್ಟೇ ಬುಕ್ ಮಾಡ್ಕೋಬೋದು. ಬುಕ್ ಮಾಡಿ ನೀವು ಸ್ಟಾರ್ಟಿಂಗ್ ಪಾಯಿಂಟು ಯಶವಂತಪುರ ಅಂತ ಹೇಳಿದ್ನಲ್ವ, ಯಶವಂತಪುರದಿಂದ ಹೋದ್ಮೇಲೆ ಒಂದು 3 ಕಡೆ ಪಿಕಪ್ ಇರುತ್ತೆ. ಅಂದರೆ ಬೆಂಗಳೂರಲ್ಲಿ 3 ಕಡೆ ಪಿಕಪ್ ಪಾಯಿಂಟ್ಗಳು ಇರುತ್ತೆ. ಅಂದರೆ ಯಶವಂತಪುರ ಬಿಟ್ಟು ಇನ್ನೂ 3 ಪಿಕಪ್ ಪಾಯಿಂಟ್ಗಳಿರುತ್ತೆ. ನೀವು ಅದು ಬುಕ್ ಮಾಡುವಾಗ ಅಲ್ಲಿ ತೋರಿಸುತ್ತೆ ನೀವು ಎಲ್ಲಿಂದ ಹೋಗ್ತೀರಾ ಅಂತ ಹೇಳ್ಬಿಟ್ಟು. ನೀವು ಆ ಆಪ್ಷನ್ನ ನಿಮಗೆ ನಿಯರೆಸ್ಟ್ ಇರೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಅಲ್ಲಿ ಎಷ್ಟೊತ್ತಿಗಿರಬೇಕು ಅಂತಲೂ ಕೂಡ ತೋರಿಸುತ್ತೆ. ಸೊ ನೀವು ಅಲ್ಲಿರಬೇಕು. ಅಕಸ್ಮಾತ್ ನಿಮಗೆ ಲೇಟ್ ಆದರೆ ಬಸ್ ಕಡೆಯಿಂದನೇ ಕಾಲ್ ಮಾಡ್ತಾರೆ, ಅಂದರೆ ಡ್ರೈವರು ಕಂಡಕ್ಟ್ರೇ ನಿಮಗೆ ಕಾಲ್ ಮಾಡ್ತಾರೆ, ಈ ರೀತಿ ಪಾಯಿಂಟಲ್ಲಿ ಇದ್ದೀರಾ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನೀವು ಒಂದು ಸಲ ಅವ್ರ ಕಾಲನ್ನ ಪಿಕ್ ಮಾಡಿ, ಯಾಕಂದರೆ ಅನ್ನೋನ್ ನಂಬರಿಂದ ಬರುತ್ತೆ ಅಂತ ಕೆಲವರು ಕಾಲ್ ಪಿಕ್ ಮಾಡೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ಹೋದೆ, ಅಂದರೆ ಯಶವಂತಪುರ ನಮಗೆ ನಿಯರೆಸ್ಟ್ ಆಗಿತ್ತು, ಹಾಗಾಗಿ ನಾನು ಯಶವಂತಪುರಕ್ಕೆ ಹೋದೆ. ಯಶವಂತಪುರಕ್ಕೆ ಹೋಗಿ ನಾನು ಆನ್ ಟೈಮು ನಾನು ಒಬ್ಬಳೇ ಹೋಗಿದ್ದಿದ್ದು. ಸೊ ಫ್ಯಾಮಿಲೀಲಿ ಯಾರನ್ನ ಕರ್ಕೊಂಡು ಹೋಗಿರಲಿಲ್ಲ. ಹಾಗೆ ಶ್ರಾವಣ ಮಾಸದಲ್ಲಿ ಹೋಗಿದ್ದಿದ್ದು. ಹೋಗಿ ನಾನು ಬಸ್ ಹತ್ತಿದೆ. ನನಗೆ ಕಾಲ್ ಏನೂ ಮಾಡಲಿಲ್ಲ, ಬಟ್ ಮೆಸೇಜ್ ಬಂತು ನಮಗೆ ಯಾವ ಬಸ್ ನಂಬರ್ ಅಂತ ಹೇಳ್ಬಿಟ್ಟು ಮೆಸೇಜ್ ಬರುತ್ತೆ. ನಿಮಗೂ ಕೂಡ ಅಷ್ಟೇ, ನಿಮ್ಮ ಕರೆಕ್ಟ್ ಮೊಬೈಲ್ ನಂಬರ್ ಕೊಡಿ, ಯಾವುದು ಬಸ್ ನಂಬರು ಹಾಗೆ ಡ್ರೈವರ್ ನಂಬರು ಎಲ್ಲ ಮೆಸೇಜ್ ಬರುತ್ತೆ. ಹಾಗೆ ಕಾಲ್ ಮಾಡ್ತಾರೆ, ಅಂದರೆ KSTDC ಕಡೆಯಿಂದ ಕಾಲ್ ಮಾಡ್ತಾರೆ, ಬನ್ನಿ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ನಾನು ಅಲ್ಲೇ ಇದ್ದಿದ್ದರಿಂದ ಕಾಲ್ ರಿಸೀವ್ ಮಾಡಿ ನಾನು ಬಂದಿದ್ದೀನಿ ಅಂತ ಹೇಳಿದೆ. ಹಾಗೆ ಟಿಕೆಟ್ ಎಲ್ಲ ಎಂಟ್ರಿ ಹಾಕಿಸ್ಕೊಂಡೆ. ನೀವು ಅಷ್ಟೇ ಬಸ್ ಹತ್ತಿದಾಗ ಡ್ರೈವರು ಎಂಟ್ರಿ ಹಾಕ್ಕೊತಾರೆ. ಪಾಯಿಂಟಲ್ಲಿ ನೀವು ಹತ್ತಿದಾಗ ನೀವು ಹತ್ತಿ ಅಂದರೆ ಬಸ್ಸಲ್ಲಿ ನೀವು ಕೂತ್ಕೊಂಡ್ಮೇಲೆ ಅದು AC deluxe ಇರುತ್ತೆ. ತುಂಬ ಅಂದರೆ ತುಂಬ ಜನ ಚೆನ್ನಾಗಿರುತ್ತೆ ಬಸ್ಸು, ಅಂದರೆ ಆರಾಮಾಗಿ ಮಲ್ಕೋಬೋದು. ಇಲ್ಲಿ 9 ಗಂಟೆಗೆ ಸ್ಟಾರ್ಟ್ ಹಿಂಗೆ ಆಗೋದು, ಅಂದರೆ ಬಸ್ಸು ಹೊರಡೋದು ಇಲ್ಲಿಂದ ಯಶವಂತಪುರದಿಂದ. ಬಟ್ ಅದು ಬೆಂಗಳೂರಲ್ಲಿ ಎಲ್ಲ ಕಡೆ ಪಿಕಪ್ ಮಾಡಿಕೊಂಡು ನೀವು ತಿರುಪತಿಗೆ ರೀಚ್ ಆಗೋ ಅಷ್ಟರಲ್ಲಿ 3 ಗಂಟೆ ಆಗುತ್ತೆ. ಅಂದರೆ ಮಧ್ಯರಾತ್ರಿ 3 ಗಂಟೆ ಆಗುತ್ತೆ. ಅಲ್ಲಿ 3 ಗಂಟೆ 4 ಗಂಟೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಧ್ಯ ಕಾಫಿಗೆಲ್ಲ ನಿಲ್ಲಿಸ್ತಾರೆ, ಅದು ಕಾಫಿದು ನಿಮ್ಮ ಖರ್ಚು. ಇಲ್ಲ ಊಟ ಮಾಡ್ಕೊಂಬಂದಿದ್ರೆ ನೀವು ಪರವಾಗಿಲ್ಲ, ಇಲ್ಲಾಂದರೆ ಊಟನೂ ಕೂಡ ಅಲ್ಲೇ ಮಾಡ್ಬೋದು. ಹಾಗೆ ನೀವು ಹೋಗಿ ಅಲ್ಲಿ ರೀಚ್ ಆದಮೇಲೆ ಹೋಟೆಲ್ಗೆ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೇಳಿಬಿಟ್ಟು ನಿಮಗೆ ರೂಮ್ ಕೊಡ್ತಾರೆ. ಹಾಗೆ ರೂಮ್ ಕೊಟ್ಟು ಮತ್ತು ನಿಮ್ಗೆ 1 ಅವರ್ ಟೈಮ್ ಕೊಡ್ತಾರೆ. 1 ಅವರಲ್ಲಿ ನೀವು ಫ್ರೆಶ್ ಅಪ್ ಆಗಿ, ಅಂದರೆ ಸ್ನಾನ ಮಾಡಿಕೊಂಡು ಬರಬೇಕು. ಹಾಗೆ ಹೋಟೆಲಲ್ಲಿ ಬಿಸಿ ನೀರಿರುತ್ತೆ. ಹಾಗೆ ಹೋಟೆಲ್ ರೂಮಲ್ಲಿ ನಿಮಗೆ ಸೋಪು, ಶಾಂಪು ಎಲ್ಲ ಇಟ್ಟಿರ್ತಾರೆ. ಮತ್ತು ರೂಮಲ್ಲೆಲ್ಲ ವ್ಯವಸ್ಥೆ ಇರುತ್ತೆ ಅಂತ ಅಂದರೆ ಟವಲ್ ಇಟ್ಟಿರ್ತಾರೆ. ಸ್ನಾನ ಮಾಡಾದಮೇಲೆ ಮೈ ಒರೆಸ್ಕೊಳ್ಳೋದಕ್ಕೆ ಟವಲ್ ಇಟ್ಟಿರ್ತಾರೆ, ಸೋಪು ಶಾಂಪು ಇಟ್ಟಿರ್ತಾರೆ. ಇನ್ನು ನಮ್ಮ ಬೇರೆ ಮೇಕಪ್ ಸಾಮಾನೆಲ್ಲ ಇಟ್ಟಿರಲ್ಲ. ಸೊ ಮಿರರೆಲ್ಲ ಇರುತ್ತೆ. ನಾನು ನಂದು ತಿರುಪತಿ ಪ್ಯಾಕೇಜ್ದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಹೋಟೆಲ್ ರೂಮ್ ಎಲ್ಲ ತೋರಿಸಿದ್ದೀನಿ. ಒಂದು ಸಲ ಆ ವಿಡಿಯೋನ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಹೋಟೆಲ್ ರೂಮ್ ನೋಡಿ. ಹಾಗೆ ಅಲ್ಲಿ ಫ್ರೆಶ್ ಅಪ್ ಆಗಿ ಮತ್ತು ಬಸ್ಸಲ್ಲಿ, ಅದೇ ಬಸ್ಸಲ್ಲಿ ಕೂರಿಸ್ಕೊತಾರೆ ನಿಮ್ಮನ್ನು. ಅದೇ ಅಂದರೆ KSTDC Karnataka ಬಸ್ಸಲ್ಲೇ ಕೂರಿಸ್ಕೊಂಡು ಅಲಮೇಲು ಮಂಗಾಪುರ ದೇವಸ್ಥಾನ ಇದೆಯಲ್ಲ, ಅಂದರೆ ಪದ್ಮಾವತಿ ಟೆಂಪಲ್, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡೋಗಿ ನಿಮ್ಮನ್ನ ಅಲ್ಲೇ ಬಸ್ಸಲ್ಲೇ ಎಲ್ಲ ನಿಮ್ಮ ಥಿಂಗ್ಸ್ಗಳನ್ನ ಇಟ್ಬಿಟ್ಟು ನೀವು ಇದಕ್ಕೆ ಹೋಗಬೇಕು. ಎಲ್ಲಿಗಪ್ಪ ಅಂತಂದರೆ ದರ್ಶನಕ್ಕೆ, ಅಮ್ಮನ ದರ್ಶನಕ್ಕೆ, ಪದ್ಮಾವತಿ ಅಮ್ಮನ ದರ್ಶನಕ್ಕೆ. ಸೊ ಹೋಗಿ ನೀವು ಒಳಗಡೆ ಅಮ್ಮನ ದರ್ಶನ ಎಲ್ಲ ಮುಗಿಸ್ಕೊಂಡು ನೀವು ಆಚೆ ಬಂದಮೇಲೆ ಮತ್ತೆ ನಿಮ್ಮನ್ನೆಲ್ಲ ಪಿಕಪ್ ಮಾಡಿಕೊಂಡು ಸೀದಾ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ. ಹೋಟೆಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ 6 ಗಂಟೆ ಆಗಿರುತ್ತೆ ಅಷ್ಟರಲ್ಲಿ, 6 ಗಂಟೆ 6:30 ಆಗಿರುತ್ತೆ ನೀವು ಅಲ್ಲಿ ಹೋಟೆಲ್ಗೆ ಹೋಗೋ ಅಷ್ಟರಲ್ಲಿ. ಅಲ್ಲಿ ನಿಮಗೆ ಟಿಫನ್ ಕೊಡ್ತಾರೆ. ಹಾಗೆ ಟಿಫನ್ ಮತ್ತು ಕಾಫಿನ ಕೊಡ್ತಾರೆ ನಿಮಗೆ. ಅಂದರೆ ವೆರೈಟೀಸ್ ಇರುತ್ತೆ, ನಿಮಗೆ 4-5 ಥರ ಟಿಫನ್ ಇರುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಹಾಕಿಸ್ಕೊಂಡು ತಿನ್ಬೋದು. ಬಫೆ ಸಿಸ್ಟಮ್ ಇರುತ್ತೆ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕಿಸ್ಕೊಂಡು ತಿನ್ಬೋದು. ಹಾಗೆ ಕಾಫಿ ಟೀ ಕೂಡ ಇಟ್ಟಿರ್ತಾರೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಕುಡಿದು ಮತ್ತು ಅದೇ ಬಸ್ಸನ್ನು ಹತ್ತಿಸ್ಕೊಂಡು ಕರ್ಕೊಂಡೋಗ್ತಾರೆ. ಹೋಟೆಲಿಂದ ಅಲಿಪಿರಿಗೆ ಕರ್ಕೊಂಡೋಗ್ತಾರೆ. ಅಲಿಪಿರಿಗೆ ಅಲ್ಲಿ ಬಸ್ಸು ಸ್ಟಾಪ್ ಆಗುತ್ತೆ. ಅಲ್ಲೇ ನಿಮ್ಮ ಲಗೇಜ್ ಏನೇನು ಇರುತ್ತೆ, ಅಂದರೆ ಬ್ಯಾಗ್ ಎಲ್ಲ ತೊಗೊಂಡೋಗಿರ್ತೀರಲ್ಲ, ಸೊ ಅದೆಲ್ಲ ಅಲ್ಲೇ ಇಡಬೇಕು. ಅಲ್ಲೇ ಇಟ್ಬಿಟ್ಟು ನೀವು ಅಲ್ಲಿಂದ APSRTC ಅಂದರೆ ಆಂಧ್ರ ಬಸ್ಸು, ಗೌರ್ಮೆಂಟ್ ಬಸ್ ಇರುತ್ತೆ. ಸೊ ಅದು ಅಲ್ಲಿಂದ ಅಲಿಪಿರಿಯಿಂದ ಬೆಟ್ಟದ ಮೇಕೆ ಕರ್ಕೊಂಡು ಹೋಗುತ್ತೆ. ಆ ಬಸ್ಸಲ್ಲೇ ಒಂದು ಬಸ್ ಜನ ಇರ್ತಾರಲ್ಲ, ಸೊ ಆ ಬಸ್ಸಿಗೆ ಕೂರಿಸ್ತಾರೆ. ಯಾರಪ್ಪ ಇದೆಲ್ಲ ಮಾಡೋರು ಅಂದರೆ ಗೈಡು. ನೀವು ಹೋಗಿ ಇಲ್ಲಿಂದ ಬೆಂಗಳೂರಿಂದ ನೀವು ಹೋಟೆಲ್ ಹತ್ತಿರ ಹೋಗ್ತಿದ್ದಾಗೇ ಗೈಡ್ ಬರ್ತಾರೆ. ಅಂದರೆ ಹೋಟೆಲ್ಗಿಂತ ಮುಂಚೆಯೇ ಸಿಗ್ತಾರೆ ನಿಮಗೆ ಗೈಡು. ಗೈಡ್ ಬಂದು ನೀವು ಯಾವ್ಯಾವ ಟೈಮಿಗೆ ಏನೇನು ಮಾಡಬೇಕು, ಹಾಗೆ ಯಾವ್ಯಾವ ರೀತಿ ಏನೇನೆಲ್ಲ ಆಗುತ್ತೆ, ಎಷ್ಟೆಷ್ಟು ಟೈಮಿಗೆ ಏನೇನು ಮಾಡಬೇಕು ಅಂತ ಎಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅವ್ರು ನಿಮ್ಮ ಜೊತೆಲೇ ಇರ್ತಾರೆ. ಅಲಮೇಲು ಮಂಗಾಪುರಕ್ಕೂ ಬರ್ತಾರೆ ಅವರು. ಅಲ್ಲಿ ಹೋಗಿ ಅಲ್ಲೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಇಲ್ಲಿ ನಿಂತಿರುತ್ತೆ ಬಸ್ಸು ಅಂತ ಹೇಳಿರ್ತಾರೆ. ಹಾಗೆ ಬಸ್ ನಂಬರೆಲ್ಲ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಮತ್ತು ನಮ್ಮನ್ನು ಕರ್ಕೊಂಬಂದು ಅವರೇನೇ ನಾಷ್ಟ ಮಾಡಿಸ್ತಾರೆ. ನಾಷ್ಟ ಮಾಡಿ ಮತ್ತೆ ನಮ್ಮ ಜೊತೆನೇ ಬಂದು ಅಲಿಪಿರಿಗೆ ಬರ್ತಾರೆ. ಅಲಿಪಿರಿಗೆ ಬಂದು ಅವರೇ ಬಸ್ ಹತ್ತಿಸ್ತಾರೆ. ಬಸ್ ಹತ್ತಿಸಾದ್ಮೇಲೆ ಅಲಿಪಿರಿಯಿಂದ ಬಸ್ಸು ಹೊರಡುತ್ತೆ ಬೆಟ್ಟದ ಮ್ಯಾಕೆ, ಅಂದರೆ ತಿರುಮಲಗೆ. ತಿರುಮಲಗೆ ಹೋಗುವಾಗ ಅಲ್ಲಿ ಬಸ್ ಚೆಕಿಂಗ್ ಪಾಯಿಂಟ್ ಇರುತ್ತೆ. ಅಲ್ಲಿ ಎಲ್ಲ ಪ್ರತಿಯೊಬ್ಬರೂ ಚೆಕ್ ಮಾಡ್ತಾರೆ. ನಮ್ಮ ಬಾಡಿನೂ ಕೂಡ ಚೆಕ್ ಮಾಡ್ತಾರೆ, ನಮ್ಮ ಲಗೇಜು ಕೂಡ ಚೆಕ್ ಮಾಡ್ತಾರೆ, ಹಾಗೆ ಬಸ್ನು ಕೂಡ ಚೆಕ್ ಮಾಡ್ತಾರೆ. ಎಲ್ಲ ಪೂರ್ತಿ ಚೆಕ್ ಮಾಡಿ ಬಸ್ನ ಮುಂದೆ ಹೋಗೋದಕ್ಕೆ ಬಿಡ್ತಾರೆ. ಅದು ಮುಂದೆ ನಾವು ಬಸ್ಸಿಂದ ಇಳಿಬೇಕು, ಯಾಕಂದರೆ ಎಲ್ಲ ಪೂರ್ತಿ ಚೆಕ್ ಮಾಡೋದಕ್ಕೆ. ಸೊ ನಾವು ಬಸ್ಸಿಂದ ಇಳಿದ್ಮೇಲೆ ಬಸ್ಸು ಚೆಕಪ್ ಆಗಿ, ಹಾಗೆ ನಾವೆಲ್ಲ ಚೆಕಪ್ ಆಗಿ ಮುಂದೆ ಹೋಗಿ ಮತ್ತೆ ಬಸ್ ಹತ್ತಬೇಕು. ಅಂದರೆ ಒಂದು ಸ್ವಲ್ಪ ದೂರ ಚೆಕಪ್ ಪಾಯಿಂಟ್ ಇರುತ್ತವ. ಮುಂದೆ ಹೋಗಿ ಬಸ್ ಹತ್ತಿದ್ಮೇಲೆ ನಾವು ಮತ್ತೆ ಆ ಬಸ್ಸಲ್ಲಿ ಕೂತ್ಕೊಂಡು ಫುಲ್ಲು ಬೆಟ್ಟದ ಮೇಕೆ ಅಂದರೆ ದೇವಸ್ಥಾನದ ಹತ್ರ ಹೋಗೋದು. ಹಾಗೆ ದೇವಸ್ಥಾನದ ಮುಂದೆ ಇರತಕ್ಕಂಥ ಬಸ್ ಸ್ಟಾಪ್ ಇದೆಯಲ್ವಾ, ಸೊ ಆ ಬಸ್ ಸ್ಟಾಪ್ಗೆ ಅಂದರೆ ರಾಮ್ ಬಗೀಚ ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು ಆ ಬಸ್ ಸ್ಟ್ಯಾಂಡ್ಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಚಿಕ್ಕ ಚಿಕ್ಕ ಶಾಪ್ಗಳಿರ್ತವೆ. ಅಲ್ಲಿ 20 ರುಪೀಸ್ ಕೊಟ್ಟರೆ ನಿಮ್ಮ ಮೊಬೈಲು ಮತ್ತು ನಿಮ್ಮ ಚಪ್ಪಲಿಗಳನ್ನೆಲ್ಲ ಅಲ್ಲಿ ಇಡ್ಬೋದು. ಅಲ್ಲಿ ಎಲ್ಲ ಒಂದು ಕವರ್ ಚೀಲಗಳಿಗಾಗಿ ಚಪ್ಪಲಿ ಹಾಗೆ ಮೊಬೈಲ್ಸ್ ಎಲ್ಲ ಅಲ್ಲೇ ಇಟ್ಟು ಹೋಗೋಕ್ಕೆ ಅವರು ಹೇಳ್ತಾರೆ. ಸೊ ನಾವೆಲ್ಲ ಅಲ್ಲೇ ಹಾಕಿ ಇಟ್ಟು ಹೋಗೋದು. ಇಟ್ಟು ಹೋಗಿ ಅವರು ಫಸ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾವ ದೇವಸ್ಥಾನಕ್ಕಪ್ಪ ಅಂತಂದರೆ ಭೂವರಾಹ ಸ್ವಾಮಿಗೆ. ನೀವು ತಿರುಪತಿಗೆ ಹೋದರೆ ಭೂವರಾಹ ಸ್ವಾಮಿ ದರ್ಶನ ಮಾಡಿಕೊಂಡೇ ನೀವು ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಹೋಗಬೇಕು. ಸೊ ಫಸ್ಟು ನೀವು ಭೂವರಾಹ ಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ನೀವು ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಹೋಗಿ. ಹಾಗೆ ನಾವು ಕೂಡ ಹೋಗಿದ್ದು. ಅಂದರೆ ದರ್ಶನಕ್ಕೆ ಹೋಗೋ ಕ್ಯೂವರೆಗೂ ಅವರು ಕರ್ಕೊಂಡು ಹೋಗ್ತಾರೆ ದೇವಸ್ಥಾನದ ಒಳಗಡೆ. ಅಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ಬಿಟ್ಟ ಮೇಲೆ ದರ್ಶನಕ್ಕೆ ಹೋಗಬೇಕು. ನಮ್ಮನ್ನು ಒಂದು ರೂಮ್ಗಳಲ್ಲೆಲ್ಲ ಕೂಡ ಹಾಕ್ತಾರೆ. ಕೂಡ ಹಾಕಿ ನಾವು ದರ್ಶನಕ್ಕೆ ಹೋಗ್ತೀವಿ. ದರ್ಶನಕ್ಕೆ ಹೋದ್ಮೇಲೆ ಅಂದರೆ ಶ್ರಾವಣ ಮಾಸ ಆಗಿದ್ದರಿಂದ ಲೇಟ್ ಆಯಿತು. ಬಟ್ 11 ಗಂಟೆ 12 ಗಂಟೆ ಒಳಗಡೆ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಮಗೆ ಆಗಿದ್ದು ದರ್ಶನ 3 ಗಂಟೆ ಆಗೋಯ್ತು ದರ್ಶನ. ಅಂದರೆ 1 ಗಂಟೆ 1:30 ದರ್ಶನ ಆಗೋಯ್ತು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಆಮೇಲೆ ನಮಗೆ ಟಿಕೆಟ್ ಎಲ್ಲ ಅವರು ದರ್ಶನಕ್ಕೆ ಹೋಗೋಕ್ಕೆ ಮುಂಚೆ ನಮ್ಮ ಕೈಗೆ ಟಿಕೆಟ್ ಕೊಟ್ಟಿರ್ತಾರೆ. ಆ ಟಿಕೆಟ್ನ ತೋರಿಸೇ ನಾವು ಅಲ್ಲೆಲ್ಲ ಕ್ಯೂಗಳನ್ನ ದಾಟಿ ಹೋಗಬೇಕು. ಹಾಗೆ ಆ ಟಿಕೆಟ್ ತೊಗೊಂಡೋಗಿ ದರ್ಶನ ಎಲ್ಲ ಮುಗಿದ್ಮೇಲೆ ತೋರಿಸಿದ್ರೆ ಒಂದು ಲಾಡನ್ನು ಫ್ರೀ ಕೊಡ್ತಾರೆ. ಹಾಗೆ ಅದ್ರ ಜೊತೆಗೆ ಇನ್ನೂ ಬೇಕು ಲಾಡು ಅಂತಂದರೆ ಲಾಡು ಎಲ್ಲ ತೊಗೊಂಡು ನಾವು ಮತ್ತೆ ಅವ್ರು ಹೇಳಿದ ಬಸ್ ಸ್ಟ್ಯಾಂಡಿಗೆ, ಅವ್ರು ಹೇಳಿದ ಪ್ಲೇಸಿಗೆ ಬರಬೇಕು. ಮತ್ತು ಅವರು ನಮ್ಮನ್ನು ಅಲ್ಲಿಂದ ಪಿಕಪ್ ಮಾಡಿಕೊಂಡು ಅಂದರೆ ಕರ್ಕೊಂಡು ಸೀದಾ ಮತ್ತೆ ಅಲಿಪಿರಿಗೆ ಬರ್ತಾರೆ. ಅಲಿಪಿರಿಲಿ ಬಸ್ ನಿಂತಿರುತ್ತೆ ನಮ್ಮ ಬಸ್ಸು. ಅಲ್ಲಿಂದ ಹತ್ಕೊಂಡು ಹೋಟೆಲ್ಗೆ ಕರ್ಕೊಂಬರ್ತಾರೆ. ಹೋಟೆಲಿಗೆ ಕರ್ಕೊಬಂದು ನಮಗೆಲ್ಲ ಊಟ ಮಾಡಿಸಿ ನಮ್ಮನ್ನ ಬಸ್ ಹತ್ತಿಸಿ ಗೈಡು ಕಳಿಸ್ತಾರೆ. ಗೈಡ್ ಅಷ್ಟೇ, ಅಲ್ಲಿವರೆಗೂ ಅಷ್ಟೇ ಗೈಡ್ದು ಕೆಲಸ. ಹಾಗೆ ಬಸ್ ಹತ್ತಿಸಿ ಕಳ್ಸಿದ್ಮೇಲೆ ನಮ್ಮನ್ನು ಬಸ್ಸು ತೊಗೊಂಬಂದು ನಮ್ಮದು ಡ್ರಾಪ್ ಪಾಯಿಂಟ್ ಎಲ್ಲೆಲ್ಲಿದೆ ಅಲ್ಲಿಗೆಲ್ಲ ಬಿಟ್ಟು, ಹಾಗೆ ಯಶವಂತಪುರಕ್ಕೆ ಲಾಸ್ಟ್ ಸ್ಟಾಪು ಯಶವಂತಪುರಕ್ಕೂ ಕೂಡ ಬಿಡುತ್ತೆ.
ನಾನು ಕೂಡ ಯಶವಂತಪುರದಲ್ಲಿ ಬಂದು ಇಳಿದೆ. ನಾವು ಬಂದು ಇಳಿದಾಗ ಟೈಮ್ ಆಗಿತ್ತು 11:30 ನೈಟು. ನಾನು ಬಿಟ್ಟಿದ್ದು ನೆಕ್ಸ್ಟ್ ಡೇ ಅಂತಂದರೆ ಇವತ್ತು ನೈಟು 9 ಗಂಟೆಗೆ ನಾನು ಇಲ್ಲಿ ಬಸ್ ಹತ್ತಿದ್ದಕ್ಕೆ, ನಾಳೆ ನೈಟು 11:30ಗೆ ನಾನು ಇಲ್ಲಿ ಬಸ್ ಇಳಿದೆ. ಬಟ್ ಬೇಗ ಆದರೆ, ಅಂದರೆ ಸೀಸನ್ ಇಲ್ಲ, ವೆಂಕಟೇಶ್ವರ ಸ್ವಾಮಿ ಸೀಸನ್ ಇಲ್ಲ ಅಂತಂದರೆ ನಾವು ನೈಟು 8 ಗಂಟೆ 9 ಗಂಟೆ ಅಷ್ಟರಲ್ಲೆಲ್ಲ ಬಂದುಬಿಡ್ಬೋದು. ಬಟ್ ನಮಗೆ ದರ್ಶನ ಲೇಟಾಯಿತು. ಯಾಕಂತಂದರೆ ಅಲ್ಲಿ ದರ್ಶನ ಲೇಟ್ ಆಗಿದ್ದು ಏನಕ್ಕಪ್ಪ ಅಂತಂದರೆ ಅದೇ ಹೇಳಿದ್ನಲ್ಲ, ಅದಕ್ಕೋಸ್ಕರ. ಹಾಗೆ ಸೀಸನ್ ಇಲ್ಲ ಅಂದರೆ ಬೇಗನೆ ಕೂಡ ದರ್ಶನ ಆಗೋಗುತ್ತೆ. ಹಾಗೆ ನಿಮ್ದು ಇನ್ನೂ ಲೇಟ್ ಆಯಿತು ಅಂತಂದರೆ ಅವರೇ ರೆಸ್ಪಾನ್ಸಿಬಿಲಿಟಿ ತೊಗೊತಾರೆ, ಅಂದರೆ ದರ್ಶನ ಆಗೋದು. ಅಂದರೆ ಬೇಗ ನೀವು ದರ್ಶನನ ಮುಗಿಸ್ಕೊಂಡು ಬರಬೇಕು. ಹಾಗೆ ಅಲ್ಲಿ ಮುಡಿ ಕೊಡೋದಕ್ಕೂ ಕೂಡ ವ್ಯವಸ್ಥೆ ಇರುತ್ತೆ. ಅಂದರೆ ಮುಡಿ ಕೊಡೋರು ಕೂಡ ಮುಡಿ ಕೊಡ್ಬೋದು, ಹಾಗೆ ಕಿವಿ ಚುಚ್ಚಿಸೋರು ಕೂಡ ಕಿವಿ ಚುಚ್ಚಿಸ್ಬೋದು. ಎಲ್ಲ ಫೆಸಿಲಿಟೀಸು ಕೂಡ ಇದೆ KSTDCಲಿ. ಹಾಗೆ ಅವ್ರು ಕೊಡೋ ಟಿಕೆಟ್ ಯಾವುದಪ್ಪ ಅಂದರೆ VIP ಶೀಘ್ರ ದರ್ಶನ ಅಂತ ಹೇಳ್ಬಿಟ್ಟು. ಹಾಗೆ ನಾವು SED ಅಂತ ಹೇಳ್ಬಿಟ್ಟು ಟಿಕೆಟ್ ಬುಕ್ ಮಾಡೋದು, ಅಂದರೆ 300 ರುಪೀಸ್ ಟಿಕೆಟ್ ಬುಕ್ ಮಾಡ್ತೀರಲ್ಲ, ಅದು ಸ್ಪೆಷಲ್ ಎಂಟ್ರಿ ದರ್ಶನ ಅಂತ SED ಅಂತ ಹೇಳ್ಬಿಟ್ಟು. ಅದು ಸ್ಪೆಷಲ್ ಎಂಟ್ರಿಗಿಂತವ ಇದು VIP ಶೀಘ್ರ ದರ್ಶನ ತುಂಬ ಇಂಪಾರ್ಟೆಂಟು. ಹಾಗೆ VIP ದರ್ಶನಕ್ಕೆ 10,000 ರುಪೀಸ್ ತೋರಿಸ್ತೈತೆ ಆನ್ಲೈನಲ್ಲಿ. ಹಾಗೆ ನಮಗೆ ಎಲ್ಲ ಬೇಗ ದರ್ಶನನೇ ಆಗುತ್ತೆ. ಹಾಗೆ ಇದು ಸ್ಪೆಷಲ್ ಎಂಟ್ರಿ ದರ್ಶನಗಿಂತ ನಮ್ಮದು ಬೇಗ ಆಗುತ್ತೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ನೀವು ಬರ್ಬೋದು. ನಿಮಗೆ ಟೈಮ್ ಇತ್ತು ಅಂತಂದರೆ ಶಾಪಿಂಗು ಕೂಡ ಮಾಡೋದಕ್ಕೆ ಅವರು ಟೈಮ್ ಕೊಡ್ತಾರೆ, ಇಲ್ಲ ಅಂತಂದರೆ ಅವರು ಬೇಗ ಕಳಿಸ್ಬಿಡ್ತಾರೆ. ಹಾಗೆ ಗೈಡ್ಗಳು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಎಲ್ಲ ಹೇಳ್ತಾರೆ. ಅಂದರೆ ಅವ್ರಿಗೆ ಭಾಷೆ ಬರಲಿಲ್ಲ ಅಂದ್ರೂ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಹಾಗೆ ಈ ಮಾಹಿತಿ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.